ನಾಡಿನ ಜನತೆಗೆ, ಎಲ್ಲ ರೈತರಿಗೆ ಗುರು ಪೂರ್ಣಿಮೆ, ವ್ಯಾಸ ಪೂರ್ಣಿಮೆ, ನಮ್ಮ ಭಾಷೆಯಲ್ಲಿ ಕಣ್ಗಾರ ಹುಣ್ಣಿಮೆಯ ಶುಭಾಶಯಗಳನ್ನು ಹಂಚಿಕೊಳ್ತಾ, ಗುರುವಿಗೆ ನಮಸ್ಕಾರಗಳನ್ನು ಹೇಳ್ತಾ, ಗುರುವಿಗೆ ವಂದನೆಗಳನ್ನು ಹೇಳ್ತಾ, ಈ ಪವಿತ್ರ ದಿನದಂದು ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ರೈತರ ಒಡಗೂಡಿ ಮುತ್ತೈದರ ಜೊತೆ ವಿಶೇಷವಾಗಿ ನಮ್ಮ ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಲಿಂಗಪ್ಪ ಅಂಗಡಿಯವರು, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಿರಾದಾರ್ ಬಿ ಜಿ ಬಿರಾದಾರ್ ವಕೀಲರವರು, ಹಾಗೆ ನಮ್ಮ ಮಂಡಳ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದರಾಮ್ ಕಾಕಂಟಿ ಅವರು, ನಮ್ಮ ಊರಿನ ಶ್ರೀವಂತ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಕೈಲಾಸನಾಥ ಮಹಾಸ್ವಾಮೀಜಿಯವರು, ಹಾಗೆ ಎಲ್ಲ ಪ್ರಮುಖರು, ರೈತರು ಸೇರಿ ಈ ಒಂದು ಮಹಾಬಲೇಶ್ವರ ಶ್ರೀ ಮಹಾಬಲೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ ಅಲ್ಲಿ ಒಂದು ಪೂಜೆಯನ್ನು ಸಲ್ಲಿಸಿ, ಇದೀಗ ಇಲ್ಲಿ ಪಂಚಗಂಗಾ ಉಗಮಸ್ಥಾನ, ಕೊಯ್ನಾ, ಎನ್ನ, ಗಾಯತ್ರಿ, ಸಾವಿತ್ರಿ, ಕೃಷ್ಣ ಐದು ನದಿಗಳ ಉಗಮಸ್ಥಾನವಾಗಿರ್ತಕ್ಕಂಥ ಈ ಪಂಚಗಂಗಾ ಕ್ಷೇತ್ರದಲ್ಲಿ ವಿದ್ಯುಕ್ತವಾಗಿ ಪೂಜ್ಯರ ಒಂದು ಸನ್ನಿಧಿಯಲ್ಲಿ ಅವರ ಸಲಹೆಯಂತೆ ಒಂದು ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿದ್ದೀವಿ. ಇವತ್ತು ವಿಶೇಷವಾಗಿ ವರುಣದೇವ ಎರಡು ವರ್ಷ ನಮಗೆ ಇಲ್ಲಿ ಪೂಜೆಗೆ ತೊಂದರೆ ಕೊಟ್ಟಿದ್ದ. ಈ ವರ್ಷ ಯಾವ ತೊಂದರೆನೂ ಇಲ್ಲ, ಎಲ್ಲರೂ ಕೂಡ ಭಾಳ ಆರಾಮಾಗಿ ಬಂದು ಆ ಮಳೆಯ ಸಿಂಚನ ಇಲ್ಲಾರ್ದೇ ಇವತ್ತು ಎಲ್ಲರೂ ಕೂಡ ಬಹಳ ಖುಷಿಯಿಂದ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿದ್ದೀವಿ. ಆ ಗಂಗಾ ಮಾತೆ ಈಗಾಗಲೇ ಜಲಾಶಯಗಳು ತುಂಬಿದಾವ, ಇಡೀ ರಾಜ್ಯಾದ್ಯಂತ ಮಳೆ ಚೆನ್ನಾಗಿ ಆಗಿ ಜಲಾಶಯ ತುಂಬಿದಾವ. ಅದೇ ರೀತಿ ಮುಂದಿನ ದಿನದಲ್ಲಿ ಕೂಡ ನಾಡಿಗೆ ಬಂದಿರತಕ್ಕಂಥ ಕೇಡುಗಾಲಗಳು, ಇವತ್ತು ಯುದ್ಧ ಇರ್ಬೋದು, ಭಯೋತ್ಪಾದನೆ ಇರ್ಬೋದು, ಭೂಕಂಪ ಇರ್ಬೋದು, ಇಂಥ ಅತಿವೃಷ್ಟಿ, ಅನಾವೃಷ್ಟಿ ಎಲ್ಲ, ಅದ್ರ ಜೊತೆಗೆ ಭಯೋತ್ಪಾದಕರ ಹಾವಳಿ, ಧರ್ಮದ ಮೇಲೆ ಸಂಸ್ಕೃತಿ ಮೇಲೆ ಆಗತಕ್ಕಂಥ ಹಾವಳಿ ಕೂಡ ಕಡಿಮೆ ಆಗಬೇಕು ಅಂತ ದೇವರಲ್ಲಿ ಬೇಡ್ಕೊಂಡಿದ್ದೀವಿ. ಆ ಮಾತೆ ಗಂಗಾ ಮಾತೆಯಲ್ಲಿ ಬೇಡ್ಕೊಂಡಿದ್ದೀವಿ. ಹೀಗಾಗಿ ಇದೊಂದು ನಮ್ಮ ದೇಶ ಸನಾತನ ಹಿಂದೂ ಧರ್ಮ ಇರ್ತಕ್ಕಂಥ ದೇಶ, ಋಷಿಗಳು, ಮುನಿಗಳು, ಸಂತರು, ಶರಣರು ಈ ಜಗತ್ತಿಗೆ ಬದುಕುವ ಕಲೆಯನ್ನು ಕೊಟ್ಟಿರ್ತಕ್ಕಂಥ ದೇಶ ಯಾವುದಾದ್ರೂ ಜಗತ್ತಿನಲ್ಲಿ ಅದು ಹೆಮ್ಮೆ ಹಿಂದೂಸ್ತಾನ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಮಠ ಮಂದಿರಗಳು, ಗುಡಿ ಗುಂಡಾರಗಳು ನಮ್ಮ ಶರೀರದ ಆತ್ಮ ಇದ್ದಂಗೆ. ಶರೀರ ಎಲ್ಲರ ಜೀವದ ಜೀವಾತ್ಮ ಹೆಂಗಿರ್ತಾನೋ ಶರೀರದೊಳಗೆ ಈ ದೇಶದ ಮಠ ಮಂದಿರಗಳೆಲ್ಲ ಕೂಡ ಶರೀರದ ಆತ್ಮ ಇದ್ದಂಗೆ. ಇವತ್ತು ಆತ್ಮಶಕ್ತಿಗೆ ಒಂದು ಪೂಜೆಯನ್ನು ಇವತ್ತು ನಾವೆಲ್ಲ ಬಂದು ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ನಾಡಿಗೆ, ಜಗತ್ತಿಗೆ, ಕೇವಲ ಭಾರತಕ್ಕಂತ ಅನ್ನೋದು ನಾವು ಗುರು ಪೂರ್ಣಿಮೆಯ ಒಂದು ಪ- ನಿಮಿತ್ತವಾಗಿ ಆ ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ, ದೇವತೆಗಳ ಆಶೀರ್ವಾದ ನಾಡಿನ ಜಗತ್ತಿನ ಜನರ ಮೇಲೆ ಆಗಲಿ. ಜಗತ್ತಿನಲ್ಲಿ ಮತ್ತೆ ಹಿಂದೂ ಧರ್ಮ, ಸನಾತನ ಧರ್ಮ ಅಜರಾಮರವಾಗಿ ಉಳಿಯೋ ಸಲುವಾಗಿ ಆ ಭಗವಂತ, ದೇವತೆ, ಪಂಚಗಂಗಾ ಮಾತೆ ನಮ್ಮೆಲ್ಲರ ಮೇಲೆ ಆಶೀರ್ವಾದ ಮಾಡಲಿ ಅಂತ ಭಕ್ತಿಯಿಂದ ಕೇಳ್ಕೊಳ್ತೀವಿ.
ಸ್ವಯಂ ಸೇವಕ ಸಂಘದ ಒಂದು ಗುರು ಪೌರ್ಣಿಮೆಯನ್ನು ಕೂಡ ಈ ಕಾಳ ಅದೃಶ್ಯ ಕಾಡಸಿದ್ದೇಶ್ವರ ಕಡೇರಿ ಮಠದ ಶಾಖಾ ಮಠ ಕೂಡ ಮಹಾಬಲೇಶ್ವರದಲ್ಲಿತ್ತು. ಅಲ್ಲಿ ಕೂಡ ಸುಮಾರು ನೂರಾರು ಜನ ಸ್ವಯಂ ಸೇವಕರು ಸೇರಿ ಗುರು ಪೂಜೆಯನ್ನ ಆ, ಒಂದು ಭಗವಾ ಧ್ವಜಕ್ಕೆ ಪೂಜೆಯನ್ನು ಸಲ್ಲಿಸಿ ವಿದ್ಯುಕ್ತವಾಗಿ ಗುರುದಕ್ಷಿಣೆ ನೀಡಿ ಅಲ್ಲಿ ಪೂಜೆಯನ್ನು ಕೂಡ ಇವತ್ತು ಮಾಡಿದರು.
ಪ್ರತಿ ವರ್ಷದಂತೆ ಏನು ಎಸ್ ಪಿ ಬೆಳ್ಳುಬ್ಬಿ ಸಾಹೇಬರು ಈ ಕೃಷ್ಣ ಏನು ನಾವು ನೀರನ್ನು ಬಳಕೆ ಮಾಡ್ಕೋತೀವೋ ಆ ಕೃಷ್ಣೆ ಮಾತೆಗೆ ಒಂದು ನಮನ ಸಲ್ಲಿಸ್ಬೇಕಂತ ಹೇಳಿ ಸತತ ಹತ್ತೊಂಬತ್ತು ವರ್ಷದಿಂದ ಏನು ಈ- ಈ ಮಹಾಬಲೇಶ್ವರದಲ್ಲಿ ಮಾಡ್ತಕ್ಕಂಥ ಪೂಜೆಯಲ್ಲಿ ನಾನು ಇವು ಜಿಲ್ಲಾಧ್ಯಕ್ಷನಾಗಿ ಪ್ರಥಮ ಬಾರಿಗೆ ಅವ್ರ ಜೊತೆ ನಾನು ಪಾಲ್ಗೊಂಡಿದ್ದೀನಿ. ನಿಜವಾಗಿ ಕೂಡ ಈ ಕಾರ್ಯಕ್ರಮ ಬೆಳ್ಳುಬ್ಬಿಯವ್ರು ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನೋಡಿದಾಗ ನಿಜವಾಗಿ ಕೂಡ ಇದು ಭಾಳ ಅಚ್ಚರಿಯವಂಥ ಸಂಗತಿ, ಭಾಳ ವಿಶೇಷವಾದಂಥ ಒಂದು ಸಂಗತಿ. ಇದು ಆ ಇದು ಯಾರಿಗೆ ದೇಶಭಕ್ತಿಯದ, ದೇಶಾಭಿಮಾನ್ಯದ ಅಂಥ ವ್ಯಕ್ತಿಗಳಿಗೆ ಮಾತ್ರ ಇಂಥ ಒಂದು ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ಇಲ್ಲಿ ಬಂದು ನಾನು ಮೊದಲನೇ ಸಲ ಇಲ್ಲಿ ಬಂದಿದ್ದರಿಂದ ನಾನು ನಿಜವಾಗಿ ಕೂಡ ಇಲ್ಲಿ ಇಲ್ಲಿ ಒಂದು ಸ- ಸೃಷ್ಟಿ ಸೌಂದರ್ಯ ಇರ್ಬೋದು, ಈ ಜಾಗದ ಒಂದು ಮಹಾತ್ಮೆ ಇರ್ಬೋದು, ಈ ದಕ್ಷಿಣದ ಕಾಶ್ಮೀರ ಅಂತಕ್ಕಂಥ ಏನು ಶಕ್ತಿ ಅದ, ನಿಜವಾಗಿ ಕೂಡ ನಾವೆಲ್ಲ ನಮ್ಮ ಗೆಳೆಯರೊಂದಿಗೆ ಡಿ ಸಿ ಬರಾವತಿ ಇರ್ಬೋದು, ಮಲ್ಲು ಕಲಾದ್ಗಿ ಇರ್ಬೋದು, ಈಗ ಹಲವಾರು ಗುರುಗಳ ಜೊತೆಗೆ ನಾವೆಲ್ಲ ಬಂದಿದ್ದೀವಿ.
ಇದು ದಕ್ಷಿಣದ ಕಾಶ್ಮೀರ.
ಇಲ್ಲಿ ಎರಡು ಜಿಲ್ಲೆಯ ಅವಳಿ ಜಿಲ್ಲೆಯ ಎಲ್ಲ ರೈತರೊಂದಿಗೆ ಬಂದಿದ್ದೀವಿ. ನಿಜವಾಗಿ ಕೂಡ ಇದು ನಮ್ಮ ಗಂಗಾ ಮಾತೆಗೆ ಬೆಳ್ಳುಬ್ಬಿಯವರ ಮೂಲಕ ಇದು ನಮನ ಅಂತಕ್ಕಂಥದ್ದು ಏನು ಕಾರ್ಯಕ್ರಮ ಅದ, ಇದು ಭಾಳ ವಿಶೇಷವಾದಂಥ ಕಾರ್ಯಕ್ರಮ. ಯಾಕಂದ್ರೆ ವಿಶೇಷವಾಗಿ ನಮ್ಮ ರಾ ನಮ್ಮ ರಾಜ್ಯದಲ್ಲಿ ಏನು ಕಾವೇರಿಗೆ ಏನು ಹೆಚ್ಚು ಮಹತ್ವ ಕೊಡ್ತಾರ, ಕೃಷ್ಣೆಗೆ ಮಹತ್ವ ಕೊಡಂಗಿಲ್ಲ. ಈ ಕೃಷ್ಣೆಯ ಉಗಮ ಸ್ಥಾನ ಇರೋದ್ರಿಂದ ನಮ್ಗೆ ಇದು ನಿಜವಾಗಿ ಕೂಡ ಭಾಳ ಇಲ್ಲಿ ಆನಂದ ಪಟ್ಟಿರ್ತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಕ್ಷೇತ್ರದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಕೃಷ್ಣಾ ಮಾತೆಗೆ ಬಾಗಿನ ಸಮರ್ಪಣೆಯ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬರಲ್ಲಿ ಅನಂತ ಶರಣ ಸಮರ್ಪಣೆ ಮಾಡಿ, ಅದೇ ರೀತಿಯಾಗಿ ಅವಳಿ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರು ಆಗಮಿಸಿದ್ದಾರೆ. ಇದು ಬಹಳ ಸಂತೋಷ. ಈ ಒಂದು ಬಾಗಿನ ಸಮರ್ಪಣೆ ಅಂತಂದ್ರೆ ಮುತ್ತೈದೆಗೆ ಐದು ಗುರುತುಗಳು, ಹಸಿರು ಬಳೆ, ಆನಂತರ ಕುಂಕುಮ, ಅರಿಶಿನ ಹಾಗೂ ಉಡಿ ತುಂಬುವುದು ಯಾವ ರೀತಿಯಾಗಿ ಪ್ರಸಿದ್ಧಿ ಪಡೆದದ, ಅದೇ ರೀತಿಯಾಗಿ ಮುತ್ತೈದೆ ಸ್ವರೂಪದಲ್ಲಿ ನಾವು ಕೃಷ್ಣ ಮಾತೆಯನ್ನು ಕಂಡು ಆ ಭಾರತ್ ಮಾತೆಯ ಸ್ವರೂಪದಲ್ಲಿ ಈ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಜಲದೇವತೆ ಮುಖ್ಯವಾಗಿ ಆ ತಾಯಿಗೆ ನಾವು ಭಕ್ತಿಯಿಂದ ಸಮರ್ಪಣೆ ಮಾಡಿದರೆ ನಾಡಿನಲ್ಲಿರ್ತಕ್ಕಂಥ ಬರಗಾಲ ನಿವಾರಣೆ ಆಗ್ತದಂತಕ್ಕಂಥ ಸಂಕಲ್ಪದಿಂದ ನಾವು ಬೆಳಗಿನಿಂದ ಬಂದು ಇಲ್ಲಿ ಮಹಾಬಲೇಶ್ವರನಿಗೆ ಅಭಿಷೇಕವನ್ನು ಮಾಡಿ ನಂತರ ಸ್ವಯಂ ಸೇವಕ ಸಂಘದ ಒಂದು ನೂರ ವರ್ಷನೆಯ ಒಂದು ಸಂಭ್ರಮ ಆಚರಣೆಯನ್ನು ಮಾಡ್ತಾ, ಅದೇ ರೀತಿಯಾಗಿ ಇಲ್ಲಿ ಮಹಾಬಲೇಶ್ವರ ಕ್ಷೇತ್ರದಲ್ಲಿ ಪಂಚಗಂಗಾ ಮಾತೆಗೆ ಉಡಿ ತುಂಬಿ ಮಹಾಮಂಗಳಾರತಿಯನ್ನು ಸಲ್ಲಿಸಿ ನಾವೆಲ್ಲರೂ ಭಾಗಿಯಾಗಿ ನಮ್ಮ ನಾಡಿಗೆ ಬರಗಾಲ ಬರದಿರಲಿ, ಸರ್ವರು ಸಮೃದ್ಧಿಯಾಗಿ ನಾಡ ದೇವತೆಯ ಸಂತೋಷದಿಂದ ಇರಲಿ ಅಂತಕ್ಕಂಥ ಒಂದು ಸಂಭ್ರಮ ಪೂಜೆಯನ್ನು ಸಲ್ಲಿಸಿ ಸರ್ವರಿಗೂ ಈ ಗುರುಪೂರ್ಣಿಮೆಯ ಪ್ರಯುಕ್ತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಸರ್ವರಿಗೂ ಆಯುಷ್ಯ ಆರೋಗ್ಯ ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ.